ಇರಿ, ನಮ್ ಒಬ್ರಾದ್ಮೇಲೆ ಒಬ್ರು ಹಾಕಿ.
ಅಶೋಕಣ್ಣ ಬನ್ನಿ ಅಣ್ಣ, ಅಶೋಕಣ್ಣ ಬರ್ರಿ, ಹಿಂದಕ್ಕೆ ನಡ್ರಿ. ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ. ಅವ್ನ ಗೋಷ್ಠ
ದಯಮಾಡ ಘೋಷಣೆ ಕೂಗೋಣ.
ಏನ್ ಘೋಷಣೆ?
ಏ, ಇಲ್ಲಿ ಇಲ್ಲಿ ಇಲ್ಲಿ.
ಇವರೆಗೆ ಆರು ಜನ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಒಂದು ನಾಗಮಂಗಲ ಸಚಿನ್, ಮತ್ತೆ ದಿನೇಶ್, ನಮ್ಮ ನರೇಂದ್ರ ಸ್ವಾಮಿ ಅವರು, ನಮ್ಮ ಮಾಜಿ ಅಧ್ಯಕ್ಷರಾದ ಜೋಗಿಗೌಡರು, ಮತ್ತೆ ಅಶೋಕ್ ಅವರು, ಹಾಲಿ ಅಧ್ಯಕ್ಷರಾದಂಥ ಜೋಗಿಗೌಡರು, ಅಶೋಕ್ ಅವರು, ಆಮೇಲೆ ಸಂದರ್ಶ್, ಇಷ್ಟು ಜನ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಹನ್ನೆರಡರಲ್ಲಿ ಆರು, ಐದರಿಂದ ಆರಕ್ಕೆ ಚುನಾವಣೆ ನಡೆಯುತ್ತೆ. ಎರಡನೇ ತಾರೀಕು ರಿಸಲ್ಟ್ ಬರ್ತದೆ. ಈ ಆರಲ್ಲೂ ಕೂಡ ಐದನ್ನ ನಾವು ಗೆಲ್ಲೋ ಅಂತ ವಿಶ್ವಾಸ ನಮಗಿದೆ. ಈ ಆರು ಜನ ಅವಿಶ್ವಾಸ ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ನಮ್ಮ ಶಿವಪ್ಪ ಅವರು, ಜೋಗಿಗೌಡರು ಭಾಳ ಶ್ರಮ ಪಟ್ಟಿದ್ದಾರೆ. ಅನ್ನೋದು ನಮ್ಮ ಮಂತ್ರಿಗಳ ಮಾರ್ಗದರ್ಶನದಲ್ಲಿ ಇವರೆಲ್ಲ ಶ್ರಮಪಟ್ಟು ಅವಿರೋಧ ಆಯ್ಕೆ ಆಗೋಕ್ಕೆ ಕಾರಣಕರ್ತರಾಗಿದೆ. ಅವ್ರಿಗೆ ನಮ್ಮ ಪಕ್ಷದ ವತಿಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀನಿ.
ಸರ್, ಇನ್ನು ಅಗ್ರದಲ್ಲಿ ಈಗ ಏನು ಯಾವ
ಅವ್ರದ್ದು ಅವಿರೋಧ ಆಯ್ಕೆ ಆಯ್ತಲ್ಲ, ಅವರು ಸೇರಿ ಆರು, ನಾರಾಯಣ ಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಇನ್ನು ಮಂಡ್ಯ ಫ್ಯಾಕ್ಸು, ಕೆ ಆರ್ ಪೇಟೆ, ಪಾಂಡವಪುರ, ಶ್ರೀರಂಗಪಟ್ಟಣ ಇನ್ನೊಂದು ಅವಿರೋಧ ಆಯ್ಕೆ ಆಗ್ಬೋದು. ಕೋರ್ಟ್ಗೆ ಕಾಯ್ತಾ ಇದೀವಿ. ಕೋರ್ಟ್ಗೆ ಹಾಲು ಉತ್ಪಾದಕರಿಂದ ಮಿಕ್ಕಿದ್ದು ಇನ್ನೆರಡು ಕೂಡ ಇನ್ನೊಂದು ಅದೊಂದು ಕೋರ್ಟ್ ಆರ್ಡರ್ ಬರಬೇಕು. ಕೋರ್ಟ್ ಆರ್ಡರ್ ಬಂದರೆ ಅದು ಕೂಡ ಆಯ್ಕೆ ಆಗ್ತದೆ, ಇಲ್ಲಾಂದ್ರೆ ಚುನಾವಣೆ ನಡೀತದೆ. ಒಟ್ಟು ಏಳು ಅವಿರೋಧವಾಗಿ ಆಯ್ಕೆ ಆಗುವಂಥ ಸಾಧ್ಯತೆ ಇದೆ. ನೋ, ಈಗ ಆಲ್ರೆಡಿ ಆರು ಆಗೋಗಿದೆ. ಇನ್ನೊಂದು ಕೋರ್ಟ್ ಆರ್ಡರ್ಗೋಸ್ಕರ ಕಾಯ್ತಾ ಇದ್ದೀವಿ.
ಅಧಿಕಾರನೇ ಹಿಡ್ದಾಯ್ತಂಗಿದ್ರೆ ಕಾಂಗ್ರೆಸ್.
ಹಂಡ್ರೆಡ್ ಪರ್ಸೆಂಟ್ ಅಧಿಕಾರ ಹಿಡ್ದಿದ್ದೀವಿ. ಕಾಂಗ್ರೆಸ್ ಬೆಂಬಲಿತರು ಅತಿ ಹೆಚ್ಚು ಗೆದ್ದಿರೋದ್ರಿಂದ ಅಧಿಕಾರ ಹಿಡಿದು ಹಿಡಿಯೋಕ್ಕೆ ಎಲ್ಲ ರೀತಿಯ ಹತ್ರದಲ್ಲಿ ಇದೀವಿ, ಏನು ಸಮಸ್ಯೆ ಇಲ್ಲ.